One to one Rahul Gandhi ಲೆಫ್ಟಿಗೆ, ರೈಟಿಗೆ ಮೋದಿಗೆ, ಅಥವಾ ರೈಟ್ ರಾಹುಲ್ ಗಾಂಧಿ ಲೆಫ್ಟ್ ರೈಟ್ ಕುತ್ಕೊಳ್ರಿ, ಪ್ರಶ್ನೆಗಳು ಹಾಕ್ರಿ. ಓಪನ್ ಚಾಲೆಂಜ್ ಬಂದು ಮಾತಾಡಕ್ಕೆ ಹೇಳ್ರಿ, ಎಲ್ಲ ಇಶ್ಯೂಸ್ ಬಗ್ಗೆ ಮಾತಾಡೋಣ. ಇವಾಗ ರೈಟ್ ನಾವು ಟೆನ್ ಮಿನಿಟ್ಸ್ ನಾವೆಲ್ಲರೂ ಹೋಗಿ ರಾಹುಲ್ ಗಾಂಧಿ ಸಾಹೇಬ್ರ ಕಾಲ್ ಬಿದ್ದು ಒಂದು ಜಾಗದಾಗ ಎಲ್ಲ ಹೇಳ್ತಾರೆ ಮೋದಿ ಸಾಹೇಬ್ರ ಕರ್ಕೊಂಬಂದು ಕುಂದ್ರಿಸ್ತೀವಿ, ಕುಂದ್ರಕ್ಕೆ ಹೇಳ್ರಿ.
हंड्रेड परसेंट किसी से भी डिबेट करने को तैयार हूं, प्रधानमंत्री से।
ದೇಶದಲ್ಲಿ ಲೋಕಸಭಾ ಚುನಾವಣೆ ಕದನ ತಾರಕಕ್ಕೇರ್ತಾ ಇದೆ. ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಅವರು ಇಬ್ಬರು ಒಂದೇ ಕಡೆ ಡಿಬೇಟ್ ಮಾಡಬೇಕು. ದೇಶದ ಸಮಸ್ಯೆಗಳ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ, ಜನರ ಸಮಸ್ಯೆ ಬಗ್ಗೆ ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿ ಒಂದೇ ವೇದಿಕೆಯಲ್ಲಿ ಚರ್ಚೆ ಮಾಡಲಿಕ್ಕೆ ತಯಾರಾಗಿದ್ದಾರಾ ಅನ್ನೋ ಒಂದು ಸವಾಲನ್ನು ಕಾಂಗ್ರೆಸ್ ನಾಯಕರು ಹಾಕ್ತಾ ಇದ್ದಾರೆ. ಖುದ್ದು ರಾಹುಲ್ ಗಾಂಧಿ ಅವರೇ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ನಾನು ನರೇಂದ್ರ ಮೋದಿ ಅವರ ಜೊತೆ ಡಿಬೇಟ್ ಮಾಡೋದಕ್ಕೆ ರೆಡಿಯಾಗಿದ್ದೀನಿ, ಅವ್ರು ಯಾವ ಜಾಗ ಹೇಳ್ತಾರೋ ಅಲ್ಲಿ ಡಿಬೇಟ್ ಮಾಡೋಣ, ನಾನು ಮತ್ತು ನರೇಂದ್ರ ಮೋದಿ ಇಬ್ಬರೇ ಸಾಕು, ಚರ್ಚೆ ಮಾಡೋಣ, ದೇಶದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ, ಅಭಿವೃದ್ಧಿ ವಿಚಾರದ ಬಗ್ಗೆ ಚರ್ಚೆ ಮಾಡೋಣ, ನೋಡೇ ಬಿಡೋಣ, ನಾನಂತೂ ರೆಡಿ ಇದ್ದೀನಿ. ಆದರೆ ನನಗೆ ಡೌಟ್ ಇದೆ, ನರೇಂದ್ರ ಮೋದಿಯವರಂತೂ ಖಂಡಿತವಾಗಿಯೂ ನನ್ನ ಜೊತೆ ಪಬ್ಲಿಕ್ ಪ್ಲೇಸಲ್ಲಿ ಡಿಬೇಟಿಗೆ ಬರಲ್ಲ ಅಂತ ರಾಹುಲ್ ಗಾಂಧಿಯವರು ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಇತ್ತ ಸಿದ್ದರಾಮಯ್ಯನವರ ಶಿಷ್ಯ, ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತಾನೆ ಗುರುತಿಸಿಕೊಂಡಿರುವಂತಹ ಸಚಿವ ಸಂತೋಷ್ ಲಾಡ್ ಕೂಡ ಇದೇ ಚಾಲೆಂಜನ್ನು ಹಾಕ್ತಾ ಇದ್ದಾರೆ. ಮೀಡಿಯಾ ಮುಂದೆನೇ ರೋಷಾವೇಶದಲ್ಲಿ ಮಾತಾಡ್ತಾರೆ. ಕರೀರಿ ನರೇಂದ್ರ ಮೋದಿ ಸಾಹೇಬ್ರನ್ನ, ನೋಡೇ ಬಿಡೋಣ, ನಾವು ರಾಹುಲ್ ಗಾಂಧಿ ಸಾಹೇಬ್ರ ಕಾಲು ಹಿಡಿದು ಡಿಬೇಟ್ಗೆ ಒಪ್ಪಿಸ್ತೀವಿ, ನೀವೇ ಯಾವ ಜಾಗ ಬೇಕೋ ಅದನ್ನು ಫಿಕ್ಸ್ ಮಾಡಿ, ಅಲ್ಲಿಗೆ ರಾಹುಲ್ ಗಾಂಧಿ ಅವ್ರು ಬರ್ತಾರೆ, ನೀವು ಹೇಳೋ ಜಾಗದಲ್ಲೇ ರಾಹುಲ್ ಗಾಂಧಿ ಅವ್ರು ಬರೋದು. ಅಲ್ಲಿ ಕೂತ್ಕೊಂಡು ಒಂದು ಕಡೆ ನರೇಂದ್ರ ಮೋದಿ ಸಾಹೇಬರು, ಒಂದು ಕಡೆ ರಾಹುಲ್ ಗಾಂಧಿ ಸಾಹೇಬರು, ಇಬ್ಬರು ಒಟ್ಟಿಗೆ ಕೂತ್ಕೊಳ್ಳಿ, ಡಿಬೇಟ್ ಮಾಡಲಿ, ದೇಶದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿ, ಯಾರು ಆ ಚರ್ಚೆನಲ್ಲಿ ಗೆಲ್ತಾರೋ ನೋಡೇ ಬಿಡೋಣ ಅನ್ನೋ ಒಂದು ಸವಾಲನ್ನು ಸಂತೋಷ್ ಲಾಡ್ ಅವ್ರು ಹಾಕ್ತಾ ಇದ್ದಾರೆ. ಕಳೆದ ನಾಲ್ಕೈದು ತಿಂಗಳಿಂದ ಸಂತೋಷ್ ಲಾಡ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿಬಿಟ್ಟಿದ್ದಾರೆ. ಖಾಸಗಿ ಸುದ್ದಿವಾಹಿನಿಯಲ್ಲಿ ಸಂದರ್ಶನ ಮಾಡ್ತಿದ್ದಂಥ ವೇಳೆ ಸಂತೋಷ್ ಲಾಡ್ ಅವರು ಸುದ್ದಿ ನಿರೂಪಕನಿಗೆ ಕೇಳಿದಂಥ ಪ್ರಶ್ನೆಗಳು ನಿಜಕ್ಕೂ ಕನ್ನಡಿಗರ ಮನಸ್ಸನ್ನು ಗೆದ್ದಿದೆ. ಏಯ್ ಸಂತೋಷ್ ಲಾಡ್ ಸೂಪರಾಗಿ ಮಾತಾಡ್ತಾರಪ್ಪ, ತೂಕ ಇರುತ್ತೆ ಅವ್ರ ಮಾತಿನಲ್ಲಿ, ಸುಮ್ಮನೆ ಹಿಟ್ ಆ್ಯಂಡ್ ರನ್ ರೀತಿ ಮಾತನಾಡೋದಿಲ್ಲ ಅಂತ ಈಗಾಗಲೇ ಅವ್ರನ್ನ ಸೂಪರ್ ಸ್ಟಾರ್ ಮಾಡಿಬಿಟ್ಟಿದ್ದಾರೆ. ಈಗ ಸಂತೋಷ್ ಲಾಡ್ ಮತ್ತೊಮ್ಮೆ ಬಿ ಜೆ ಪಿ ನಾಯಕರಿಗೆ ನೇರವಾಗಿ ಸವಾಲಾಗ್ತಾ ಇದ್ದಾರೆ. ನಮ್ಮ ನಾಯಕ ರಾಹುಲ್ ಗಾಂಧಿ ಅವ್ರನ್ನ ಡಿಬೇಟ್ಗೆ ಒಪ್ಪಿಸೋದು ನಮ್ಮ ಜವಾಬ್ದಾರಿ, ನೀವು ನರೇಂದ್ರ ಮೋದಿ ಅವ್ರನ್ನ ಒಪ್ಪಿಸಿ. ಬರೀ ಅವರಿಬ್ಬರೇ ಕುತ್ಕೋಬೇಕಷ್ಟೇ, ಯಾರ್ಯಾರೋ ಬಂದು ಕುತ್ಕೊಳ್ಳೋದಲ್ಲ. ಪ್ರೀಸೆಟ್ ಫಿಕ್ಸೆಡ್ ಕ್ವಶನ್ಸ್ ಅಂತೂ ಇರಲೇಬಾರ್ದು. ಒಂದು ಕಡೆ ಒಂದು ರೂಮಲ್ಲಿ ಕುತ್ಕೊಬೇಕು, ಮೂರು ಜನ ಇರಬೇಕಷ್ಟೇ. ಅವರು ಹೊಸ್ದಾಗಿ ನೇರವಾಗಿ ಕ್ವಶನ್ಗಳನ್ನ ಕೇಳಿ ಇವರು ನೇರವಾಗಿ ಆನ್ಸರ್ ಮಾಡಲಿ. ಇಬ್ಬರು ಒಬ್ರಿಗೊಬ್ರು ಏನು ಕ್ವಶನ್ ಬೇಕಾದ್ರೂ ಕೇಳ್ಕೊಬೋದು, ಅದಕ್ಕೆ ನಮ್ಗೆ ಯಾವುದೇ ತಕರಾರಿಲ್ಲ. ಇದಕ್ಕೆ ನರೇಂದ್ರ ಮೋದಿಯವರು ಒಪ್ತಾರಾ, ಇದಕ್ಕೆ ನೀವು ರೆಡಿನಾ ಅಂತೇಳಿ ಸವಾಲಾಗ್ತಾ ಇದ್ದಾರೆ. ಮತ್ತು ಅವರು ಹಲವು ಉದಾಹರಣೆಗಳನ್ನು ಕೊಡ್ತಾರೆ. ಮನಮೋಹನ್ ಸಿಂಗ್ ಸಾಹೇಬರು ನೂರ ಹದಿನೇಳು ಪ್ರೆಸ್ ಮೀಟ್ಗಳನ್ನು ಮಾಡಿದರು ಅವರು ಪ್ರಧಾನಿಯಾಗಿದ್ದಂಥ ವೇಳೆ.
ನರೇಂದ್ರ ಮೋದಿ ಅವರು ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ಇಲ್ಲ, ಈಗಲಾದರೂ ಬಂದು ರಾಹುಲ್ ಗಾಂಧಿ ಅವ್ರ ಜೊತೆ ಡಿಬೇಟ್ ಮಾಡಲಿ, ದೇಶದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿ, ನಾವು ರೆಡಿ ಇದ್ದೀವಿ, ನೀವು ರೆಡಿನಾ ಅನ್ನೋ ಒಂದು ಸವಾಲನ್ನು ಈಗ Santosh Lad B J P ನಾಯಕರಿಗೆ ಹಾಕಿದ್ದಾರೆ. ಈ ಡಿಬೇಟ್ ವಿಚಾರ ಈಗ ದೇಶಾದ್ಯಂತ ಭಾರಿ ಸದ್ದು ಮಾಡ್ತಾ ಇದೆ. ನರೇಂದ್ರ ಮೋದಿ ಅವರು ಡಿಬೇಟ್ ಬರಲೇಬೇಕು ಅಂತ ಕಾಂಗ್ರೆಸ್ ನಾಯಕರು ಆಗ್ರಹ ಪಡಿಸ್ತಾ ಇದ್ದಾರೆ. ಇತ್ತ ಬಿ ಜೆ ಪಿ ನಾಯಕರು ಗಾಳಿಯಲ್ಲಿ ಗುಂಡು ಹೊಡೆದಂತೆ ಮಾತನಾಡ್ತಾ ಇದ್ದಾರೆ. ಯಾಕಂದರೆ ನರೇಂದ್ರ ಮೋದಿ ಅವರು ಖಂಡಿತವಾಗಿಯೂ ಡಿಬೇಟಿಗೆ ಹೋಗಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಅವರು ಎಲ್ಲೇ ಇಂಟರ್ವ್ಯೂ ಮಾಡ್ತಾಯಿದ್ರು ಅವ್ರ ಮುಂದೆ ಟೆಲಿಪ್ರಾಂಪ್ಟರ್ ಇರುತ್ತೆ. ಈಗ ಇಲ್ಲಿ ಡಿಬೇಟ್ನಲ್ಲಿ ಟೆಲಿಪ್ರಾಂಪ್ಟರ್ ಇಲ್ಲದೇ ನರೇಂದ್ರ ಮೋದಿ ಅವರು ಬಂದು ಉತ್ತರವನ್ನು ಕೊಡ್ತಾರಾ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಇಷ್ಟು ವರ್ಷ ಅವರು ಒಂದು ಪ್ರೆಸ್ ಮೀಟ್ ಮಾಡದೇ ಇರೋಂಥವ್ರು, ಸೆಲೆಕ್ಟೆಡ್ ಕ್ವಶನ್ಸ್ನ ತಗೊಂಡು ಖಾಸಗಿ ಸುದ್ದಿವಾಹಿನಿಯಲ್ಲಿ ಸಂದರ್ಶನ ಕೊಡುವಂಥವ್ರು, ಇವರು ಬಂದು ನಿಜಕ್ಕೂ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡೋಕ್ಕೆ ಸಾಧ್ಯನಾ ಅಂತ ಸಾಮಾನ್ಯ ಜನ ಮಾತಾಡ್ಕೋತಾ ಇದ್ದಾರೆ. ಆದರೆ ಸಂತೋಷ್ ಲಾಡ್ ಮಾತ್ರ ಈ ವಿಚಾರದಲ್ಲಿ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಏ ನಾವು ರೆಡಿ ಇದ್ದೀವಿ ರೀ, ನೀವು ರೆಡಿ ಇದ್ದೀರಾ, ಬನ್ನಿ, ರಾಹುಲ್ ಗಾಂಧಿ ಸಾಹೇಬ್ರ ಕಾಲು ಮುಗಿದು ನಾವು ಒಪ್ಪಿಸ್ತೀವಿ, ನೀವು ನರೇಂದ್ರ ಮೋದಿ ಸಾಹೇಬ್ರ ಕಾಲು ಮುಗಿದು ಒಪ್ಪಿಸ್ಬಿಟ್ಟು ಒಂದೇ ಕಡೆ ಡಿಬೇಟಿಗೆ ಬನ್ನಿ ಅಂತ ಸಂತೋಷ್ ಲಾಡ್ ಚಾಲೆಂಜ್ ಆಗ್ತಿದ್ದಾರೆ. ಹಾಗೆ ರಾಷ್ಟ್ರ ಮಟ್ಟದಲ್ಲೂ ಕಾಂಗ್ರೆಸ್ ನಾಯಕರು ನರೇಂದ್ರ ಮೋದಿ ಅವರಿಗೆ ಮತ್ತು ಬಿ ಜೆ ಪಿ ನಾಯಕರಿಗೆ ಇದೇ ಸವಾಲನ್ನು ಹಾಕ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ನಾಯಕರ ಸವಾಲನ್ನು ಸ್ವೀಕರಿಸಿ ನರೇಂದ್ರ ಮೋದಿಯವರು ಡಿಬೇಟಿಗೆ ಬಂದಿದ್ದೇ ಆದರೆ ಅದು ನಿಜಕ್ಕೂ ಪ್ರಪಂಚದ ಎಂಟನೇ ಅದ್ಭುತ ಅಂತಲೇ ಹೇಳಬಹುದು.
ಒನ್ ಟು ಒನ್ ರಾಹುಲ್ ಗಾಂಧಿ ಲೆಫ್ಟ್ಗೆ, ರೈಟಿಗೆ ಮೋದಿಗೆ, ಅಥವಾ right Rahul Gandhi left right ಕುತ್ಕೊಳ್ರಿ, ಪ್ರಶ್ನೆಗಳು ಹಾಕ್ರಿ, ಓಪನ್ ಚಾಲೆಂಜ್ ಬಂದು ಮಾತಾಡಕ್ಕೆ ಹೇಳ್ರಿ, ಎಲ್ಲ ಇಶ್ಯೂಸ್ ಬಗ್ಗೆ ಮಾತಾಡೋಣ. ಇವಾಗ ರೈಟ್ ನಾವು ಟೆನ್ ಮಿನಿಟ್ಸ್ ನಾವೆಲ್ಲರೂ ಹೋಗಿ ರಾಹುಲ್ ಗಾಂಧಿ ಸಾಹೇಬ್ರ ಕಾಲ್ ಬಿದ್ದು ಒಂದು ಜಾಗದಾಗ ಎಲ್ಲ ಹೇಳ್ತಾರೆ ಮೋದಿ ಸಾಹೇಬ್ರ ಕರ್ಕೊಂಬಂದು ಕುಂದ್ರಿಸ್ತೀವಿ, ಕುಂದ್ರಕ್ಕೆ ಹೇಳ್ರಿ.
हंड्रेड परसेंट किसी से भी डिबेट करने को तैयार हूं प्रधानमंत्री से।